Hello friends, good morning. So ನಾನು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟಿಫನ್ ಮಾಡಬೇಕು ಅಂತ ಇವಾಗ ನಾನು ದೋಸೆ ಎಲ್ಲ ಹಾಕೋತಾ ಇದ್ದೀನಿ. ನಮ್ಮ ಅತ್ತೆಗೂ ದೋಸೆ ಎಲ್ಲ ಟಿಫನ್ಗೆಲ್ಲ ಕೊಡ್ತಾ ಇದ್ದೀನಿ. ಸೊ ಮನೆಯವರೆಲ್ಲ ಟಿಫನ್ ಎಲ್ಲ ಮಾಡಿದರು. ಸೊ ಏನಪ್ಪ ಅಂದರೆ ಇವತ್ತು ಶೋರೂಮ್ಗೆ ಹೋಗ್ಬಿಟ್ಟು ಕಾರೆಲ್ಲ ನೋಡ್ಕೊಂಬಂದಿದ್ವಿ. ಸೊ ಟ್ರಯಲ್ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅವ್ರ ಮನೆ ಹತ್ರ ಬರ್ತೀನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಬೇಗ ಎಲ್ಲ ನಾವು ಟಿಫನ್ ಮಾಡಿ ಕೆಳಗಡೆ ಹೋದ್ವಿ. ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದರು ಬನ್ನಿ ಅಂತ. ಸರಿ ಅಂದ್ಬಿಟ್ಟು ನಾವು ಹೋಗೋ ಅಷ್ಟರಲ್ಲಿ ಕಾರ್ ಬಂತು. ಸೊ ಅದನ್ನು ಒಂದು ಸಲ ಟ್ರಯಲ್ ಎಲ್ಲ ಮಾಡಿದ್ವಿ. ತುಂಬಾ ಕಂಫರ್ಟೇಬಲ್ ಆಗಿತ್ತು, ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟಾದಮೇಲೆ ಮತ್ತು ನಮ್ಮ ಕಾರು ಇತ್ತು ಹಳೇದು. ಸೊ ಅದನ್ನು ಸೇಲಿಗೆ ಇಕ್ಕಿದ್ದೀವಿ ನಾವು. ಸೊ ಅವ್ರು ಚೆಕ್ ಮಾಡ್ತಾಯಿದ್ರು ಎಲ್ಲ. ಸರಿ ಅಂದ್ಬಿಟ್ಟು ನಮಗೆ ಕೆಲಸ ಇದೆ ಅಂದ್ಬಿಟ್ಟು ನಾವು ಮತ್ತೆ ಮನೆಗೆ ಹೋಗ್ತೀವಿ. ಸೊ ಚಪಾತಿ ಎಲ್ಲ ಮಾಡಬೇಕಾಗಿತ್ತು. ಸೊ ಚಪಾತಿ ಎಲ್ಲ ಮಾಡಿ ಮುಗಿಸಾದ್ಮೇಲೆ ನಮ್ಮ ಹಸ್ಬೆಂಡ್ ಬಂದರು ಊಟ ಮಾಡಬೇಕು ಅಂತ. ಸೊ ನಮ್ಮ ಪಲ್ಯ ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಅನ್ನ ಇತ್ತು. ಸೊ ಅನ್ನ ಒಗ್ಗರಣೆ ಹಾಕ್ಬಿಟ್ಟು ಊಟ ಎಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಸಾಯಂಕಾಲ ಎದ್ದು ನನ್ನ ಮಗಳಿಗೆ ಟೈಮ್ ಆಗ್ತಾಯಿತ್ತು ಟ್ಯೂಷನ್ಗೆ ಅಂದ್ಬಿಟ್ಟು ಮತ್ತು ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಅವಳಿಗೆ ಕಾಫಿ ಎಲ್ಲ ಕೊಟ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಅವಳಿಗೆ ಟ್ಯೂಷನ್ಗೆ ನಾನು ಡ್ರಾಪ್ ಮಾಡ್ತೀನಿ. ಸೊ ಅಲ್ಲಿ ನಮ್ಮ ಅತ್ತೆ ನಮ್ಮ ತಮ್ಮ ಬರ್ತಾನೆ. ಸೊ ಅವನ ಜೊತೆ ಹೋಗ್ತೀನಿ ನಾನು ನಮ್ಮ ಶಾಪ್ಗೆ. ಸೊ ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ ನಮ್ಮ ಶಾಪ್ದು. ಸೊ ನೆಕ್ಸ್ಟ್ ಟೈಮ್ ನಾನು ಫುಲ್ ವೀಡಿಯೋ ಎಲ್ಲನೂ ನಿಮಗೆ ಕಂಪ್ಲೀಟಾಗಿ ಏನಿದೆ ಏನಿಲ್ಲ ಅಂತ, ಅವೈಲೇಬಲ್ ಏನೇನಿದೆ ಅಂತ ಕ್ಲೀನಾಗಿ ತೋರಿಸ್ತೀನಿ. ಸೊ ಇಲ್ಲೆಲ್ಲ ನಮ್ಮ ಹಸ್ಬೆಂಡು ಫ್ರೀ ಆಗಿದ್ದರು ಅಂದ್ಬಿಟ್ಟು ಅವ್ರ ಹೊತ್ತು ಸ್ವಲ್ಪ ಶಾಪಿಂಗ್ ಮಾಡಿ, ಅಂದರೆ ಟೈಮ್ ಪಾಸ್ ಮಾಡಿಬಿಟ್ಟು ಮತ್ತು ನಾನು ಸೀದಾ ಮನೆಗೆ ಹೋಗ್ತೀನಿ. ಅಲ್ಲಿ ಹೋಗುವಷ್ಟಿಗೆ ನನ್ನ ಮಗ ಮಲ್ಕೊಂಡಿರ್ತಾರೆ. ಸರಿ ಅಂದ್ಬಿಟ್ಟು ನಮ್ಮ ಅತ್ತೆ ಜೊತೆ ಸ್ವಲ್ಪ ಮಾತಾಡಾದಮೇಲೆ ನಮ್ಮ ಹಸ್ಬೆಂಡ್ ಕಾಲ್ ಮಾಡಿಬಿಟ್ಟು ರೆಡಿಯಾಗಿ ಬೇಗ ಕೆಳಗಡೆ ಬನ್ನಿ, ಹೊರಗಡೆ ಹೋಗೋಣ ಅಂತ ಹೇಳ್ತಾರೆ. ನಮ್ಮ ಅತ್ತೆಗೆ ನಾನು ಫಸ್ಟ್ ಟೈಮ್ ಚೂಡಿದಾರ ಹಾಕಿಸ್ಕೊಂಡು ಹೋಗ್ತೀನಿ ಕೆಳಗಡೆ ನಮ್ಮ ಹಸ್ಬೆಂಡ್ ಎದುರಿಗೆ. ಸೊ ತುಂಬಾ ಶಾಕ್ ಆಗ್ತಾರೆ, ತುಂಬ ನಗ್ತಾ ಇರ್ತಾರೆ ನೋಡಿಬಿಟ್ಟು. ಸೊ ಎಲ್ಲೂ ಹೊರಗಡೆ ಜಾಸ್ತಿ ಹೋಗೋದಿಲ್ವಲ್ಲ, ನೈಟ್ ಆಗಿದೆ, 1 ಅವರ್ ತಾನೇ ಅಂದ್ಬಿಟ್ಟು ಅವರು ಓಕೆ ಅಂದ್ಬಿಟ್ಟು ಚೂಡಿದಾರ ಹಾಕ್ಕೊಂಡು ಸ್ಟ್ರೇಟಾಗಿ ನಾವು ಹೊರಡ್ತಾ ಇದ್ದೀವಿ. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಜುಡಿಯೋಗೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಆಗಿಬಿಟ್ಟು ಹೋಗ್ತೀವಿ. ಸೊ ಅಲ್ಲಿ ಒಳಗಡೆ ಹೋಗಿ ಅವನಿಗೆ ಕೇಳ್ತೀನಿ. ಸೊ ಅವ್ರು ಹೇಳ್ತಾರೆ ಇಲ್ಲ ಇದು ತೆಗ್ದಿದ್ದೀವಿ ನಾವು ಶಾಪು ಅಂತ. ಸರಿ ಅಂದ್ಬಿಟ್ಟು ಮತ್ತೆ ಒಳಗಡೆ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಶಾಪ್ ಇರುತ್ತೆ. ಸೊ ಅಲ್ಲಿ ಒಳಗಡೆ ಹೋಗ್ತೀವಿ. ಬಟ್ಟೆ ಒಂದು ಬಿಟ್ಟು ಬೇರೆ ಎಲ್ಲನೂ ಅಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು ಎಲ್ಲ. ನಾವು ನೋಡ್ತಾ ಹೋಗ್ತೀವಿ ಏನಿದೆ ಏನಿಲ್ಲ ಅಲ್ಲಿ ಅಂದ್ಬಿಟ್ಟು. ಸೊ ನನಗೂ ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡೋದಿರುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಹುಡುಕ್ತಾ ಇರ್ತೀನಿ ನನಗೇನು ಬೇಕು ಏನಿಲ್ಲ ಅಂದ್ಬಿಟ್ಟು. ಫೈನಲ್ಲಾಗಿ ನನಗೇನು ಬೇಕು ಎಲ್ಲ ಸಿಕ್ತು. ಸೊ ಸಿಕ್ಕಾದ್ಮೇಲೆ ಮತ್ತೆ ನಾವು ಕೌಂಟ್ರ್ ಹತ್ರ ಹೋಗ್ಬಿಟ್ಟು ಬಿಲ್ಲೆಲ್ಲ ಮಾಡಿಸ್ಕೋತೀವಿ. ನನ್ನ ಮಗ ಅಂತೂ ತುಂಬಾ ತೀಟ್ಲೆ ಮಾಡ್ತಿದ್ದ, ಒಂದು ಕಡೆ ನಿಲ್ತಾ ಇರಲಿಲ್ಲ. ಅವನ ಹಿಂದೆ ಹಿಂದೆ ಓಡ್ತಾನೆ ಇದ್ವಿ ನಾವು ಕೂಡ. ಸೊ ಸುಸ್ತಾಗೋಯ್ತು ಅವನ ಹಿಂದೆ ಓಡೋ ಅಷ್ಟರಲ್ಲಿ. ಸೊ ಫೈನಲಿ ಮತ್ತೆ ನಮ್ಮತ್ತೆ ನಮ್ಮ ಯಜಮಾನ್ರು ವೀಡಿಯೋ ಫೋಟೋ ತೆಗಿ ಅಂದರು. ಸರಿ ಅಂದ್ಬಿಟ್ಟು ಅವ್ರದ್ದೆಲ್ಲ ವೀಡಿಯೋ ಫೋಟೋ ತೆಗ್ಸಾದ್ಮೇಲೆ ಕೌಂಟ್ರ್ ಹತ್ರ ಹೋಗ್ಬಿಟ್ಟು ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಆಚೆ ಬರ್ತೀವಿ. ಆಚೆ ಬಂದಮೇಲೆ ಅಲ್ಲಿ ಏನಿಡಬೇಕು ಐಟಮ್ನೆಲ್ಲ ಇಟ್ಬಿಟ್ಟು ಕಾರೊಳಗೆ ಅಲ್ಲಿಂದ ವೀಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಒಳಗಡೆ ಕೂತ್ಕೊಂಡು. ಸೊ ಅದು ಆಗಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಏನಿದ್ರು ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡು ನಿಮಗೆ ಶೇರ್ ಮಾಡೋಣ ಅಂದ್ಬಿಟ್ಟು, ಟೈಮ್ ಬೇರೆ ಆಗಿತ್ತು 11 o'clock. So ಹಾಗಾಗಿ ತುಂಬ ಟೈಮ್ ಆಗಿದೆ ಅಂತ ಇಲ್ಲಿಂದ ಸೀದಾ ಮನೆಗೆ ಹೋಗ್ತೀವಿ. ಸೊ ಮನೆಗೆ ರೀಚ್ ಆದಮೇಲೆ ಮತ್ತೆ ಬೇಗ ಬೇಗ ನಾನು ಐಟಮ್ಸ್ ಎಲ್ಲ ಮನೆಯಲ್ಲೇ ಇಟ್ಟುಬಿಟ್ಟು ಒಂದು ಕಡೆ ಅನ್ನ ಒಂದು ಕಡೆ ಸಾರು ಬಿಸಿ ಮಾಡ್ತೀನಿ. ಬಿಸಿ ಮಾಡಿ ಚೆನ್ನಾಗಿ ಊಟ ಮಾಡ್ಕೋತೀವಿ ಎಲ್ಲರೂ. ಸೊ ನನ್ನ ತಮ್ಮ ಸ್ವಲ್ಪ ಟೈಮ್ ಪಾಸಿಗೆ ಆಟ ಆಡೋಣ ಅಂತ ಹೇಳಿದರು ಕೇರಮ್ಮು. ಸರಿ ಅಂದ್ಬಿಟ್ಟು ಯಾವಾಗೋ ಒಂದು ಸಲ ಬಂದಿರ್ತಾರೆ ಅಂದ್ಬಿಟ್ಟು ನಾವು ಕೂಡ ಅವ್ರ ಜೊತೆ ಟೈಮ್ ಪಾಸ್ ಮಾಡಿದ್ವಿ. ಒಂದು 2 ಅವರ್ಸ್ ಆದರೂ ಆಡಿಬಿಟ್ಟು ಮಲ್ಕೊಂಡ್ವಿ ಫ್ರೆಂಡ್ಸ್. ಇಲ್ಲಿಗೆ ಇವತ್ತಿನ ಬ್ಲಾಗ್ ಮುಗೀತು. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ವೀಡಿಯೋ ಕಳಿಸ್ತಾ ಇರ್ತೀನಿ. Okay friends, bye, good night.